ಮೂವಿ ತುಂಬ ಚೆನ್ನಾಗಿದೆ. ಈ ಸಿನಿಮಾ ಅತ್ಯುತ್ತಮವಾಗಿದೆ. ಈ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನು ಬಿಡುಗಡೆ ಆಗಿದೆ, ಯಶಸ್ವಿ ಆಗಲಿದೆ. ಅಭಿಮಾನಿಗಳು ನುಗ್ಗು ನುಗ್ಗಲು ನೋಡಲು ಇವತ್ತು ಬಹಳ ಸಂಭ್ರಮ ಸಡಗರದಿಂದ ಈ ಫಿಲಮ್ನ ನೋಡ್ತಾ ಇದ್ದೀವಿ. ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ, ಅಭಿನಯ ಚಕ್ರ ಬಾಸ್ಗೆ, ಕಿಚ್ಚ ಬಾಸ್ಗೆ.
Super sir, super, ultimate, super. ಯಾರು ಈ ತರ ಮಾಡಕ್ಕೆ ಆಗಲ್ಲ. Super
Super, super, super film. Super Sudeep, super film.
Super ಆಗಿದೆ.
ಸೂಪರ್ ಸೂಪರ್ ಆಗದ.
ಕೇಳಿಸ್ಕೊಳ್ಳೋ ಬಚ್ಚ, ನಮ್ಮ ಕಿಚ್ಚ.
ಕಿಚ್ಚ ಸುದೀಪ್ ಅಂದ್ರೆ ಫಿಲಮ್ನ ಇನ್ನೂ ಫ್ಯಾಮಿಲಿ ಎಲ್ಲ ಎಲ್ಲರೂ ಬಂದು ನೋಡ್ಬೋದು. ಫ್ಯಾಮಿಲಿ ಕೂಡ ಬಂದು ಈ ಫಿಲಮ್ ನೋಡ್ಬೋದು ಹೇಳ್ತಿದ್ದೀನಿ, ಆ ತರ ಇದೆ ಮೂವಿ. ಸರ್, ನಾವು ಈ ಸಿನಿಮಾ ಬಗ್ಗೆ ಪೈರಸಿ ಆಗಲಿ ಅಥವಾ ರಾಜಕೀಯ ವಿಚಾರಗಳಾಗಲಿ ಅದ್ರ ಬಗ್ಗೆ ನನ್ನ ಅಭಿಪ್ರಾಯ ಮತ್ತೆ ನಮ್ಮ ಕಿಚ್ಚ ಅಭಿಮಾನಿಯ ಬಳಗ ಪ್ರಕಾರ ಹೇಳಿದ್ದೀನಿ. ಕಿಚ್ಚ ಸುದೀಪ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾರೋ ಒಬ್ರು ಹೇಳಿದ್ರು, ಒಬ್ರು ವ್ಯಕ್ತಿ, ನಾವು ಸಿನಿಮಾನ ನಾವು ಹೆಂಗೆ ನಾವು ಮುರಿಬೇಕು ಅಂತ ಗೊತ್ತು. ಸುದೀಪ್ ಅವ್ರು ಹೇಳಿದ್ದಾರೆ, ಅವರು ಮತ್ತೆ ಅವರು ಇಬ್ರು ಪ್ರೀತಿ ವಿಶ್ವಾಸ ಚೆನ್ನಾಗೇ ಇದ್ದಾರೆ. ಬಟ್ ನನಗೆ ಏನು ಉತ್ತರ ಕೊಡಬೇಕು ಅನ್ನೋ ಸಿನಿಮಾಯಿಂದ ನಾನು ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ನಾವು ನೋಡಿದೀವಿ, ಆ ಉತ್ತರ ನಮಗೂ ಸಿಕ್ಕಿದೆ, ಅವ್ರಿಗೂ ತಲುಪಿದೆ. ಇದು 100 ದಿನ ಓಡ್ಲಿ ಅಂತ ನಾನು ಹೇಳ್ತೀನಿ. ಬೇರೆ ಇನ್ನೊಂದು, ನಾವು ಸಿನಿಮಾದಲ್ಲಿ ನೆಟ್ಟು ಬೋಲ್ಟು ಟೈಟು ಅನ್ನು ಹೆಂಗ್ ಮಾಡ್ಬೇಕು ಅಂತ ನಮಗೆ ಗೊತ್ತಿತ್ತು ಅಂತ ಹೇಳಿದ್ರು ಸುದೀಪ್ ಅವರು. ನಮ್ಮ ಈ ಸಿನಿಮಾದಲ್ಲಿ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಯಾರು ಹೇಳೋರು ಅವ್ರಿಗೆ ಹೇಳ್ತೀನಿ, ನಮ್ಮ ಹತ್ರ ಬೇಡ ಕಿಚ್ಚ. ನಮ್ಮ ಮಾರ್ಕ್ ಸಿನಿಮಾ ತುಂಬಾನೇ ಚೆನ್ನಾಗಿದೆ. ಅದರಲ್ಲೊಂದು ನನಗೆ ನನ್ನ ಅಭಿಪ್ರಾಯ ಸೆಕೆಂಡ್ ಹಾಫ್ ಮಾತ್ರ ನನಗೆ ತುಂಬಾನೇ ಇಷ್ಟ ಆಯಿತು. ಯಾರೋ ಇನ್ನೊಬ್ಬ ಈ ನೆಗಿಟಿವ್ ಬಗ್ಗೆ ಮಾತಾಡೋರ ಬಗ್ಗೆ ತಲೆಕೆಡಿಸ್ಕೊಬೇಡಿ. ಒಂದು ಬಂದು I don't care, ನಮ್ಮ ಹತ್ರ ಬೇಡ ಅಂತ ನಮ್ಮ ಬಾಸ್ ಫಸ್ಟ್ ಹೇಳಿದ್ದಾರೆ. ಹಂಗೆ ಅವ್ರು ಹೇಳ್ದಂಗೆ ನಾವು ಹೇಳ್ತಿದೀವಿ, ನಮ್ಮ ಹತ್ರ ಬೇಡ. ದಾದಾ ಯಾರು ಗೊತ್ತಾ, ಗೊತ್ತಾ?
ಕೇಳಿಸ್ಕೊಳ್ಳೋ ಕ್ರ್ಯಾಕ್, ಬಂದ್ ನೋಡಿ ಮಾರ್ಕೋ. ಜೈ ಕಿಚ್ಚ ಬಾಸ್ಗೆ! ಜೈ! ನಮ್ಮ ಬಾಸು ಕಿಚ್ಚ.
ಕೇಳಿಸ್ಕೊಳ್ಳ ಬಚ್ಚ, ನಮ್ಮದು ಕಿಚ್ಚ. ಇಡೀ Karnataka sir, all India Kichcha, all India.
ಈಗಲೇ ಮೊನ್ನೆ ಈಗ ರೀಸೆಂಟಾಗಿ ಆದಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಯಾರು ನಟ್ಟು ಬೋಲ್ಟನ್ನು ನಾವು ಇದು ಮಾಡ್ತೀವಿ ಅಂತ ಹೇಳಿದ್ರು. ಅವ್ರಿಗೆ ನಾನು ಸಿನಿಮಾ ಮೂಲಕ ಅವ್ರಿಗೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ಬಾಸು ಸಿನಿಮಾದಲ್ಲಿ ಯಾರು ನಟ್ಟು ಬೋಲ್ಟ್ ಅಂತ ಹೇಳಿದ್ರು, ಕರೆಕ್ಟಾಗಿ 100ಕ್ಕೆ 1000% ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ನಮ್ಮ ಫ್ಯಾನ್ಸ್ಗಳ ಕಿಚ್ಚ ಅಭಿಮಾನಿಗಳನ್ನು ಕೇಳಿ ಒಂದ್ಸಲ ಅವ್ರು ಹೇಳ್ತಾರೆ. ಸರ್, ನಿಮ್ಮ ಅಭಿಪ್ರಾಯ?
ಕೊಟ್ಟೈತಲ್ಲ ಸರ್, ನಲ್ಟು ಬೋಲ್ಟ್ ಕೊಟ್ಟೈತಲ್ಲ ಅಣ್ಣವರು, ಕೊಟ್ಟಾಗದ ಈಗ ಆಲ್ ಇಂಡಿಯಾ ಕೊಟ್ಟಬಿಡೋದು.
ಉತ್ತರವನ್ನು ಕೊಟ್ಟಾಯ್ತು.
ಇದು ಪ್ಯಾನ್ ಇಂಡಿಯಾ ಸರ್, ಇದು ಕೊಟ್ಟಾಯ್ತು.
ನೆಕ್ಸ್ಟ್ ನಮ್ಮ ಬಾಸ್ ಇನ್ನೊಂದು ಸ್ಟೇಟ್ಮೆಂಟ್ ಹೇಳಿದ್ದಾರೆ, CM ಆಗ್ಬೇಕು ಅಂತ ಆದ್ರೆ ಅದಕ್ಕೂ ಪ್ರಯತ್ನ ಪಡೋಣ ಅಂತ ಮಾಡ್ತಾರೆ.
ನಮ್ ಭಾಷೆ ಇದಕ್ಕೆ ಸಿದ್ಧ ಆದ್ಮೇಲೆ ನಾವು ರೆಡಿ, ನಾವು ನೆಮ್ಮದಿಯಾಗಿ ಅವೇ ಫಿಲಮ್ ನೋಡವೆ, ಯಶಸ್ವಿ ಆಗಿದೆ. 100 ಕಾಲ ಓಡುತ್ತೇವೆ ಇದು ಸರಿಯಾ? ನಮ್ ಬಾಸ್ಗೆ ನಾವು ಸರಿಯಾ? ನಮ್ ಬಾಸ್ಗೆ ಜೈ.
ಯಾರೋ ಸರ್, ಏನಂದ್ರೆ ಈ ಸಿನಿಮಾನ ಬರೀ ಹುಡುಗರು ಅಂತಲ್ಲ, ಇಡೀ ಎಲ್ಲ ಕುಟುಂಬ ಬಂದು ಅಂತ ನೋಡುವಂಥ ಪಿಕ್ಚರ್ ಇದು. ನಮ್ಮ ರಾಜಕೀಯದಲ್ಲಿ ಏನೇನಾಯ್ತಿದೆ ಅಂತದಕ್ಕೆ ಯಾರ್ಯಾರು ಈಗ CMಗಳು ಯಾವ ರೀತಿ ಅನ್ಯವಶ್ಯಕತೆ ವಿಚಾರಗಳನ್ನ ಮಾಡ್ತಾರೆ ಅದನ್ನ ಸುದೀಪ್ ಅವರು ಅದನ್ನ ನಿಲ್ಸೋಕ್ಕೋಸ್ಕರ ಒಂದು ಸೂಪರ್ ಫಿಲಮ್ ಎಲ್ಲರೂ ನೋಡುವಂಗೆ ಮಾಡಿದ್ದಾರೆ. ಈ ಹೊಡೆದ ಹೊಡಿತಾ 50 days 100 days Sudeep boss boss Kichcha.
ಇದು ಸೂಪರ್ ಫಿಲಮು, ಫ್ಯಾಮಿಲಿ ಪಿಕ್ಚರು, ಎಲ್ಲ ದಯವಿಟ್ಟು ಬಂದು ನೋಡಿ. ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್.
ಮಾತಾಡ್ಬೇಡ ಸರ್. ಈ ಸಿನಿಮಾನ ಬರೀ ಯೂಸ್ ನೋಡ ಅಂತ ಹುಡುಗರಿಗೆ ಮಾಡಿಲ್ಲ ಇದು. ಎಲ್ಲ ಪ್ರತಿಯೊಂದು ಕುಟುಂಬ ಬಂದು ನೋಡ್ಬೋದು, ಆ ಥರ ಸೂಪರ್ ಆಗಿದೆ ಫಿಲಮು. ಎರಡನೇ ಹಾಫ್ ಮಾತ್ರ ದಯವಿಟ್ಟು ಮಿಸ್ ಮಾಡ್ಕೊಳ್ದೆ ಪೂರ್ತಿ ಒಂದೇ ಕಡೆ ಕಾನ್ಸಂಟ್ರೇಷನ್ ನೋಡಿ. ಜೈ ಕಿಚ್ಚ ಬಾಸ್ ಅಂತ ಹೇಳ್ತೀನಿ. ಈ ಫಿಲಮ್ 100 ದಿನ ಹೋಗ್ಲಿ ಅಂತ ನಾನು ಎಸ್ ಮಾಡ್ತೀನಿ ಬೈ.
ನಾನೇ ಅಣ್ಣ.
ಕಿಚ್ಚ ಬಾಸ್ಗೆ ಏನೇ ಇದ್ರು ಭಯ ಅನ್ನೋದು ಹಿಸ್ಟ್ರಿಲೇ ಇಲ್ಲ. ಏನೇ ಇದ್ರು ಫೇಸ್ ಟು ಫೇಸ್ ಅಷ್ಟೇ.
ಕೇಳಿಸ್ಕೊಳ್ಳೋ ಕ್ರ್ಯಾಕು, ಬಂದ್ ನೋಡಿ ಮಾರ್ಕು.